ಎಲ್ಲರಿಗೂ ನಮಸ್ಕಾರ. Welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ತಾಂಡವ್ ಶ್ರೇಷ್ಠ ಹೋಟೆಲ್ನವರ ಎದುರು ಸಿಕ್ಕಾಕಿಕೊಳ್ಳುತ್ತಾರೆ. ನೀವಿಬ್ಬರು ನಿಜವಾದ ಗಂಡ ಹೆಂಡತಿ ಅಲ್ವೇ ಅಲ್ಲ, ನೀವು ಪ್ರೂವ್ ಮಾಡಿ ಅಂತ ಹೇಳಿ ಹೋಟೆಲ್ನವರು ಕೇಳಿದಾಗ ತಾಂಡವ್ಗೆ ಏನು ಮಾಡುವುದು ಗೊತ್ತಾಗಲ್ಲ. ನೋಡಿ, ನೀವೆಲ್ಲ ನಮಗೆ ಮೋಸ ಮಾಡಿದ್ದೀರಾ, ನಾನು ಪೊಲೀಸ್ನವರನ್ನು ಕರೆಸುತ್ತೇನೆ, ಅವರ ಮುಂದೆಯೇ ನೀವು ಸತ್ಯ ಹೇಳಿ, ಅವರೇ ಬಾಯಿ ಬಿಡಿಸುತ್ತಾರೆ ಅಂತ ಹೇಳಿ ಹೋಟೆಲ್ನವರು ಪೊಲೀಸ್ನವರಿಗೆ ಫೋನ್ ಮಾಡ್ತಾರೆ. ಇನ್ನೊಂದು ಕಡೆ ಭಾಗ್ಯ, ಇಲ್ಲ ನಾನು ಹೀಗೆ ಇದ್ದರೆ ಆಗೋದಿಲ್ಲ, ಮೊದಲು ತಾಂಡವ್ ಶ್ರೇಷ್ಠ ಇವರ ಹತ್ತಿರ ಶ್ರೇಷ್ಠನ ಹತ್ತಿರ ಮಾತನಾಡಲೇಬೇಕು ಅಂತ ನಿರ್ಧಾರ ಮಾಡಿ ಹೋಟೆಲ್ ಕಡೆಗೆ ಬರುತ್ತಾ ಇರುತ್ತಾಳೆ. ಪೊಲೀಸ್ನವರ ಆಗಮನ ಹೋಟೆಲ್ಗೆ ಆಗುತ್ತದೆ. ಪೊಲೀಸವರು ಶ್ರೇಷ್ಠ ತಾಂಡವ್ನ ಅರೆಸ್ಟ್ ಮಾಡ್ತಾರಾ? ಭಾಗ್ಯ ಅದನ್ನು ನೋಡುತ್ತಾಳ ಅಥವಾ ಭಾಗ್ಯ ಏನಾರು ಮಾತಾಡಿ ಗಂಡನ ಕಾಪಾಡ್ತಾಳ? ಇದರಿಂದ ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗ್ಬೋದು ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.